ಕುಲ ಬಾಂಧವರಿಗೆ ನಮಸ್ಕರಿಸ್ತಾ ನಮ್ಮ ಬನ್ನೂರು, ನನ್ನ ಪರಿಚಯ ಲೋಕೇಶ್ ಜಿ, HP Lokesh Allegere, ಕುಲಬಾಂಧವರ ವೇದಿಕೆ ರಾಜ್ಯಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸ್ತಿದ್ದೀನಿ.
ತಮ್ಮ ಪರಿಚಯ ಸರ್.
ಹಾಗೆ ಕುಲಬಾಂಧವರ ವೇದಿಕೆ ವಾಹಿನಿಯನ್ನು ಕೂಡ ಕಳೆದ 3 ವರ್ಷಗಳಿಂದ ನಡೆಸ್ತಾ ಬರ್ತಿರ್ತೀನಿ. ಇದರ ಮೂಲ ಉದ್ದೇಶ ಸವಿತಾ ಸಮಾಜದ ಕಟ್ಟಕಡೆಯ ವ್ಯಕ್ತಿಯನ್ನು ಕತ್ತಲಿನಿಂದ ಬೆಳಕಿನೆಡೆಗೆ ಎನ್ನುವ ಲಾಂಛನದ ಅಡಿಯಲ್ಲಿ ಅವರನ್ನು ಬೆಳಕಿಗೆ ತರುವಂಥ ಕಾರ್ಯಕ್ರಮವನ್ನು ರಾಜ್ಯಾದ್ಯಂತ ಮಾಡ್ತಾ ಬರ್ತಿರ್ತೀವಿ. ಪ್ರತಿ 7 ದಿನಗಳು ಕೂಡ ವೇದಿಕೆಯಲ್ಲಿ ಕಾರ್ಯಕ್ರಮ ಇರುತ್ತೆ. ಸೋಮವಾರ ಬಂದು ರೈತ ಸಿರಿ ಕಾರ್ಯಕ್ರಮ ಅಂತ ಮಾಡ್ತೀವಿ. ಮಂಗಳವಾರ ಬಂದು ವೃತ್ತಿಪರ ಕ್ಷೌರಿಕ ಸಿರಿ ಕಾರ್ಯಕ್ರಮ, ಬುಧವಾರ ಮಹಿಳಾ ಸಿರಿ, ನಮ್ಮ ಸಮುದಾಯದ ಹೆಣ್ಣು ಮಕ್ಕಳನ್ನು ಪ್ರೋತ್ಸಾಹಿಸಲಿಕ್ಕೆ ಆ ಒಂದು ಕಾರ್ಯಕ್ರಮ ಇರುತ್ತೆ. ಮತ್ತು ಗುರುವಾರ ಗುರುಸಿರಿ ಕಾರ್ಯಕ್ರಮ ಅಂತ ನಾವು ಮಾಡ್ತೀವಿ. ಅದರಲ್ಲಿ ಸವಿತಾ ಸಮಾಜದವರು 10 ಹಲವಾರು ದೇವಸ್ಥಾನಗಳನ್ನು ನಡೆಸ್ತಾ ಬರ್ತಾರೆ. ಅದನ್ನು 10 ದೇವಸ್ಥಾನಗಳನ್ನ ಆಲ್ರೆಡಿ ನಮ್ಮ ವಾಹಿನಿಯಲ್ಲಿ ಫೋಕಸ್ ಮಾಡಿದ್ದೀವಿ. ಶಕ್ತಿ ಶನೇಶ್ವರ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿದೆ, ಕೂಡಲಕುಪ್ಪೆನಲ್ಲಿ, ಪಂಚಶನೇಶ್ವರ ಮಂಡ್ಯದಲ್ಲಿದೆ. ಹಾಗೆ ಆದಿಶಕ್ತಿ ಮಹೇಶ್ವರಿ ಅಮ್ಮ ದೇವಸ್ಥಾನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಗುಡ್ಡೆಮಾರ್ನಹಳ್ಳಿಲಿ ಅದು ಅದ್ಭುತವಾಗಿ ನಡೀತಾ ಇದೆ. ಆ ದೇವಸ್ಥಾನಕ್ಕೂ ಕೂಡ ನಾನು ಒಬ್ಬ ಟ್ರಸ್ಟಿಯಾಗಿ ಕೆಲಸ ಮಾಡ್ತಿರ್ತೀನಿ. ಅದೇ ಶುಕ್ರವಾರ ಬಂದು ಸಂಗೀತ ಸಿರಿ, ಏನು ಓದದೆ ಹೆಬ್ಬೆಟ್ಟು ಒತ್ತುವಂಥ ವ್ಯಕ್ತಿ USIಗೆ ಹೋಗಿ ನುಡಿಸ್ತಾನೆ ಅಂತ ಒಂದು ಶಕ್ತಿ ನಮ್ಮ ಸವಿತಾ ಸಮಾಜದ ಸಂಗೀತ ಕ್ಷೇತ್ರಕ್ಕಿದೆ. ಆ ಒಂದು ಸಂಗೀತವನ್ನು ಗೌರವಿಸಬೇಕು, ವಿದ್ಯಾರ್ಥಿ ಎಜುಕೇಷನ್ಗೆ ಅತಿ ಹೆಚ್ಚು ಒತ್ತು ಕೊಡಬೇಕು. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂದರೆ, ಒಬ್ಬ ಕಲಾವಿದ ಎ ಗ್ರೇಡ್ ದೇವಸ್ಥಾನದಲ್ಲಿ ಅವನು ಬರ್ತಾ ಇರ್ತಕ್ಕಂಥ ಸಂಭಾವನೆ 40,000 ಇದೆ. ಆ ಒಂದು ಕಲೆಯನ್ನು ಬೆಳೆಸಬೇಕು, ಕಲಿಬೇಕು, ಎಲ್ಲರೂ ಪ್ರೋತ್ಸಾಹಿಸಬೇಕು ಅನ್ನೋ ಉದ್ದೇಶದಿಂದ ಶುಕ್ರವಾರ ಸಂಗೀತ ಸಿರಿ ಕಾರ್ಯಕ್ರಮ ಇರುತ್ತೆ. ಅದೇ ಶನಿವಾರ ಸ್ನೇಹ ಸಿರಿ ಕಾರ್ಯಕ್ರಮ ಅಂತ ಒಂದು ಸಬ್ಜೆಕ್ಟ್ನ ತಗೊಂಡಿದ್ದೀವಿ. ನಮ್ಮ ಸಮುದಾಯ ಅಲ್ಲದೆ ಎಲ್ಲ ಮನುಕುಲದವರು, ಎಲ್ಲ ವರ್ಗದ ಜನರನ್ನು ನಾವು ಪ್ರೀತಿಸಬೇಕು, ಗೌರವಿಸಬೇಕು, ಸ್ನೇಹದಿಂದ ಏನು ಬೇಕಾದರೂ ಸಾಧನೆಯನ್ನು ಮಾಡ್ಬೋದು ಅಂತೇಳಿ ಉದ್ದೇಶ ಇಟ್ಟು ಸ್ನೇಹ ಸಿರಿ ಕಾರ್ಯಕ್ರಮ ಇರುತ್ತೆ, ಯುವ ಸಿರಿ ಕಾರ್ಯಕ್ರಮ ಇರುತ್ತೆ, ವಿದ್ಯಾರ್ಥಿ ಸಿರಿ ಕಾರ್ಯಕ್ರಮ ಇದೆ. ಹಾಗೆ ಭಾನುವಾರ ಬಂದು ಉದ್ಯೋಗ ಸಿರಿ. ಪ್ರತಿಯೊಬ್ಬರು ಗಾರೆ ಕೆಲಸ ಮಾಡೋರಿಂದ ಹಿಡಿದು ಕಾರ್ಪೆಂಟ್ರಿಂದ ಹಿಡಿದು ಒಬ್ಬ ಪ್ಲಂಬಿಂಗ್ ಕೆಲಸ, ಜಡ್ಜು, ಪೊಲೀಸ್ ಇನ್ಸ್ಪೆಕ್ಟರ್, ಎನಿವನ್ ಎಲ್ಲರನ್ನೂ ತೋರಿಸುವಂಥ ಕಾರ್ಯಕ್ರಮ ಉದ್ಯೋಗ ಸಿರಿ ಕಾರ್ಯಕ್ರಮ. ಅದೇ ರೀತಿ ಈ ಬನ್ನೂರಿಗೆ ಇವತ್ತು ನಾನು ನರಸೀಪುರಕ್ಕೆ ಒಂದು ಮೀಟಿಂಗ್ ಹೋಗುವಂಥ ಸಂದರ್ಭ, ನಮ್ಮ ಪ್ರೀತಿಯ ಮಾಧ್ಯಮ ಮಿತ್ರರು ನಾಗರಾಜ್ಜಿಯವರನ್ನು ಭೇಟಿ ಮಾಡಬೇಕು. ಸ್ನೇಹಸಿರಿ ಕಾರ್ಯಕ್ರಮದಲ್ಲಿ ನಮ್ಮ ಬನ್ನೂರು ಹೋಬಳಿಯ ಸಮಸ್ತ ಸವಿತಾ ಬಂಧುಗಳ ಯುವಶಕ್ತಿಗಳು ಹಾಗೆ ಹಿರಿಯರು ಎಲ್ಲರನ್ನೂ ಒಡಗೂಡಿ ಅವ್ರಿಗೊಂದು ಸ್ನೇಹ ಸಿರಿಯಲ್ಲಿ ಒಂದು ಸನ್ಮಾನವನ್ನು ಮಾಡಿ ಅವರನ್ನು ಪ್ರೋತ್ಸಾಹಿಸುವಂಥ ಕಾರ್ಯಕ್ರಮವನ್ನು ಮಾಡಲಿಕ್ಕೋಸ್ಕರ ಈ ಬನ್ನೂರಿಗೆ ನಾವು ಇವತ್ತು ಬಂದಿದ್ವಿ. ನಮಗೆ ಸಹಕಾರ ನೀಡಿದಂಥ ನಮ್ಮ ಪ್ರೀತಿಯ ಗಣೇಶ್ಜಿಯವರು, ಎಲ್ಲ ಬಂಧುಗಳು ಅವರು ಜೊತೆಗೂಡಿ ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಕತ್ತಲಿನಿಂದ ಬೆಳಕಿನೆಡೆಗೆ ಕುಲಬಾಂಧವರ ವೇದಿಕೆ ಸೇವಾ ಟ್ರಸ್ಟ್ ರಾಜ್ಯ ಮಟ್ಟದಲ್ಲಿ ರಿಜಿಸ್ಟರ್ ಕೂಡ ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ವೇದಿಕೆ ಮುಂದೆ ಹೋಗಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.
ನಮಸ್ಕಾರ ಸರ್. ಯಾಕೆ ನಮ್ಮ ಬನ್ನೂರಿಗೆ ತಾವು ಬಂದಿದ್ದೀರಾ, ಹಾಗಾಗಿ ನನಗೆ ಸನ್ಮಾನ ಮಾಡೋದು ಎರಡನೇ ಪ್ರಶ್ನೆ. ಬಟ್ ಕುಲ ಬಾಂಧವ್ರ ಜೊತೆಲಿ ತಾವು ಬೆರೀಲಿ ಅಂತ ಎಲ್ಲನೂ ತಮ್ಮನ್ನ ಭೇಟಿ ಮಾಡಿಸ್ತಾ ಇದ್ದೀನಿ. ತಮಗೆಲ್ಲ ಪರಿಚಯ ಇದ್ದಾರೆ.
ಖಂಡಿತ
ಹಾಗಾಗಿ ಈ ಥರ ಎಲ್ಲೇ ನೀವು ಪ್ರವಾಸಕ್ಕೆ ಹೋದ್ರೂ ಕೂಡ ನಮ್ಮ ಮಾಧ್ಯಮದವ್ರಿಗೆ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಯಾವ ಥರ ಅಂತಂದರೆ ಒಂದು ಪ್ರಚಾರ ವಿಚಾರವಾಗಿ ಅಷ್ಟೇ.
ಖಂಡಿತ, ಹೌದು ಹೌದು.
ಹಾಗಾಗಿ ಯಾವುದೇ ಇಡೀ ರಾಜ್ಯದಲ್ಲಿ ನೀವು ಎಲ್ಲೇ ಹೋದ್ರೂ ನಾನು ನಿಮಗೆ ಮಾಧ್ಯಮದವ್ರಿಗೆ ಕಾಂಟ್ಯಾಕ್ಟ್ಗಳು ಕೊಡ್ತೀನಿ. ದಯವಿಟ್ಟು ಮಾಧ್ಯಮದ ಜೊತೆ ಇಟ್ಕೊಂಡು ತಾವು ಕೂಡ ಸಮಾಜದಲ್ಲಿ ಒಂದು ಒಳ್ಳೆ ಕೆಲಸ ಮಾಡಲಿ ಅಂತ ಹಾರೈಸ್ತೀನಿ ಸರ್. ನಮಸ್ಕಾರ.
ನಮಸ್ಕಾರ ಸರ್.